ನಮಸ್ಕಾರಿ ಗದಗ್ ಮಂದಿಗೆ. ವಿಶ್ವಗುರು ಬಸವೇಶ್ವರ ಮೂರ್ತಿ. ಜಗತ್ತಿನಲ್ಲಿಯೇ ಅತಿ ಎತ್ತರದ ಬಸವ ಮೂರ್ತಿ ಅಂದರೆ ಅದು ನಮ್ಮ ಗದುಗಿನ ಶ್ರೀ ಬಸವೇಶ್ವರ ಮೂರ್ತಿ. ಗದಗ ಜಿಲ್ಲೆಯಲ್ಲಿರುವ ಭೀಷ್ಮಕೆರೆಯ ನೂರ ಹತ್ತು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ತಲೆ ಎತ್ತಿ ನಿಂತಿರುವಂತಹ ಶ್ರೀ ಬಸವೇಶ್ವರ ಮೂರ್ತಿ. ಇದು ಪಾದದಡಿಯಿಂದ ನೂರ ಹದಿನಾರು ಪಾಯಿಂಟ್ ಏಳು ಅಡಿ ಎತ್ತರ ಹೊಂದಿದೆ. ಬಸವ ಕಲ್ಯಾಣದ ಬಸವ ಮೂರ್ತಿಗಿಂತ ಎಂಟು ಅಡಿ ಎತ್ತರ ಇದೆ. ಈ ಮೂರ್ತಿಯನ್ನು ಬೆಂಗಳೂರು ಮೂಲದ ಶಿಲ್ಪಿ ಶ್ರೀಧರ್ ಮೂರ್ತಿಯವರು ವಿನ್ಯಾಸಗೊಳಿಸಿದ್ದಾರೆ. ಈ ಪ್ರತಿಮೆಯ ನಿರ್ಮಾಣ ಕಾರ್ಯ ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾಗಿ ಎರಡ್ ಸಾವಿರದ ಹದಿನೈದರ ಏಪ್ರಿಲ್ ಇಪ್ಪತ್ತಾರರಂದು ಲೋಕಾರ್ಪಣೆಗೊಂಡಿದೆ. ಮೂವತ್ತು ಅಡಿ ಆಳದ ಅಡಿಪಾಯದೊಂದಿಗೆ ಭದ್ರ ಬುನಾದಿಯನ್ನು ಹಾಕಿ ಕಬ್ಬಿಣ ಹಾಗೂ ಕಾಂಕ್ರೀಟ್ ಮಿಶ್ರಿತ ಪ್ರತಿಮೆ ಇದಾಗಿದೆ. ಇದರ ಸುತ್ತಲೂ ಬಸವಣ್ಣನವರ ಪ್ರಮುಖ ವಚನಗಳನ್ನು ಬರೆಯಲಾಗಿದೆ. ಈ ಪ್ರತಿಮೆಯು ಸರ್ವಜನತೆಗೆ ಸಮಾನತೆ, ಏಕತೆಯನ್ನು ಸಾರುವ ಕೇಂದ್ರವಾಗಿದೆ. ಪ್ರತಿಮೆಯ ಕೆಳಗೆ ಬಸವಣ್ಣನವರ ಜೀವನದ ಮುಖ್ಯ ಘಟನೆಗಳನ್ನು ಚಿತ್ರಿಸಲಾಗಿದೆ. ವಿಶ್ವವಿಖ್ಯಾತ ಶ್ರೀ ಬಸವೇಶ್ವರ ಮೂರ್ತಿ ಗದುಗಿನಲ್ಲಿ ಇರುವುದು ನಮ್ಮ ಹೆಮ್ಮೆಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you Gadag.